ಅದರ ಬಗ್ಗೆ ಚರ್ಚೆಯನ್ನು ಮಾಡಿದಿರಿ ನಾನು ಕೂಡ ಅವರನ್ನು ಹಲವಾರು ಬಾರಿ ಭೇಟಿ ಮಾಡಿದ್ದೆ ನಾನು ಇದರ ಬಗ್ಗೆ ವಿಚಾರವಾಗಿ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದೆ ಅದೇ ರೀತಿ ಮಾನ್ಯ ಎಚ್ ಕೆ ಪಾಟೀಲ್ ಅವರು ಕಾನೂನು ಸಚಿವರು ಅವ್ರ ಜೊತೆ ಕೂಡ ಎರಡು ಬಾರಿ ಮಾತಾಡಿದೆ ನಾನು ಹೇಳಿದೆ ವಿಧಾನಸಭೆ ಅನ್ನುವಂಥದ್ದು ಆಡಳಿತ ಪಕ್ಷ ಮಾತ್ರ ಇದ್ದರೆ ಅದು ವಿಧಾನಸಭೆ ಆಗಲ್ಲ ವಿರೋಧ ಪಕ್ಷನೂ ಅಷ್ಟೇ ಪ್ರಮುಖ ನೀವು ನಮ್ಮ ಹದಿನೆಂಟು ಜನ ಸಸ್ಪೆಂಡ್ ಮಾಡಿ ಯಾರನ್ನು ಕೂಡ ಭಾಗವಹಿಸಕ್ಕೆ ಸಾಧ್ಯನೇ ಇಲ್ಲ ಈ ಥರದ ಘಟನೆಗಳು ಬಹಳಷ್ಟು ಘಟನೆಗಳು ಈ ಥರದ್ದು ವಿಧಾನಸಭಾ ಅಧಿವೇಶನದಲ್ಲಿ ನಡೆದಿದೆ ಅಂತ ನಮ್ಮ ಶಾಸಕರು ಏನು ಅವತ್ತು ಸ್ಪೀಕರ ಪೀಠದತ್ತ ಹೋಗಿದ್ದಾರೆ ಅದಕ್ಕೆ ಈಗಾಗಲೇ ವಿಷಾದ ವ್ಯಕ್ತ ಮಾಡಿದ್ದಾರೆ ವಿಷಾದ ವ್ಯಕ್ತ ಮಾಡಿದ್ದಾರೆ ಸೊ ಅಲ್ಲಿಗೆ ಅದನ್ನು ಮುಗಿಸ್ಬೇಕಾಗಿತ್ತು ಆರು ತಿಂಗಳು ಸಸ್ಪೆಂಡ್ ಮಾಡುವಂಥದ್ದು ಅದು ಒಳ್ಳೆಯ ಕ್ರಮ ಅಲ್ಲ ಮುಂದೆ ಬರೋವಂಥ ಎಲ್ಲರೂ ಕೂಡ ಇದನ್ನೇ ದಾರಿಯನ್ನು ಹೋಗ್ತಾರೆ ಮುಂದೆ ಬರೋರು ಯಾರೇ ಸ್ಪೀಕರ್ ಇದ್ದರೂ ಕೂಡ ಇದೇ ದಾರಿಗೆ ಹೋದರೆ ಆ ವಿಧಾನಸಭೆ ಅಧಿವೇಶನವೇ ನಡೆಯುವಂಥದ್ದು ಕಷ್ಟ ಆಗ್ತದೆ ಆವಾಗ ರೂಲಿಂಗ್ ಪಾರ್ಟಿ ಒಂದೇ ಅಧಿವೇಶನ ನಡೆಸಬೇಕಾಗ್ತದೆ ಈ ಎಲ್ಲ ವಿಚಾರವಾಗಿ ಸವಿಸ್ತಾರವಾಗಿ ಒಂದು ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿ ಇಲ್ಲ ಇದು ವಿಧಾನಸಭೆ ಅಧಿವೇಶನ ಸುಸೂತ್ರವಾಗಿ ನಡೀಬೇಕು ಈ ಥರದ ಘಟನೆ ನಡೆದಿದೆ ಅದರಿಂದ ಈಗಾಗಲೇ ಅವರು ಕೂಡ ವಿಷಾದ ವ್ಯಕ್ತ ಮಾಡಿರೋದರಿಂದ ಇಲ್ಲಿಗೆ ಅದನ್ನು ಮುಕ್ತಾಯ ಮಾಡಬೇಕು ಅಂತೇಳಿ ಸಭಾ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಮಾತಾಡಿದ್ದಾರೆ ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ ಅದೇ ರೀತಿ ಲಾ ಮಿನಿಸ್ಟ್ರು ಕೂಡ ಮಾತಾಡಿದ್ದಾರೆ ಮತ್ತು ನಮ್ಮ ಸ್ಪೀಕರ್ ಅವರು ಕೂಡ ಅವರು ಅಜ್ಜ ಯಾತ್ರೆಗೆ ಇದ್ದರು ನಾಳೆಯಿಂದ ಅಜ್ಜ ಯಾತ್ರೆಗೆ ಹೋಗ್ತಾ ಇದ್ದಾರೆ ಅವ್ರು ಬರೋದು ಇನ್ನು ಭಾಳ ದಿನ ಒಂದು ಹದಿನೈದು ದಿನ ಆಗ್ಬೋದು ಅನ್ನೋದಕ್ಕೆ ಆ ದೃಷ್ಟಿಯಿಂದ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಈಗಾಗಲೇ ಕೆಲವರು ಭಾಗವಹಿಸ್ತಾ ಇದ್ದಾರೆ ಕಮಿಟಿಯಲ್ಲಿ ಕೆಲವರು ಭಾಗವಹಿಸ್ತಾ ಇಲ್ಲ ಮತ್ತು ಈಗಾಗಲೇ ಸ್ಟಡಿ ಟೂರ್ಸ್ ಅಂತ ಎಲ್ಲ ಕಡೆ ಫಿಕ್ಸ್ ಆಗಿದೆ ಅದಕ್ಕೂ ಕೂಡ ಯಾರೂ ಹೋಗ್ತಾನೆ ಇಲ್ಲ ಎಲ್ಲ ದೃಷ್ಟಿಯಿಂದ ಸದನ ಸರಿಯಾಗಿ ನಡಿಬೇಕು ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರಿಂದ ಹಿಡಿದು ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಇದನ್ನು ಇಲ್ಲಿಗೆ ಅಂತ್ಯ ಮಾಡೋಣ ಅಂತ ಹೇಳಿದ್ದಾರೆ ನಾನು ಒಬ್ಬ ವಿರೋಧ ಪಕ್ಷದ ನಾಯಕ ನಾನು ಕೂಡ ಇವರೆಲ್ಲರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೆ ಪ್ರಜಾಪ್ರಭುತ್ವದಲ್ಲಿ ಈ ಥರದ್ದಾಗುವಂಥದ್ದು ಸರ್ವೆ ಸಾಮಾನ್ಯ ಅದನ್ನು ಎಲ್ಲರೂ ಕೂಡ ಪಾಸಿಟಿವ್ ಆಗಿ ತೊಗೊಂಡು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸದನದ ಗೌರವ ದೃಷ್ಟಿಯಿಂದ ಮಾತಾಡಿದ್ದೀನಿ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದನೆ ಮಾಡಿದ್ದಾರೆ ಸ್ಪೀಕರ್ ಅವರು ಸ್ಪಂದನೆ ಮಾಡಿದ್ದಾರೆ ಸುಖಾಂತಿ ಆಗುತ್ತೆ ಅನ್ನೋ ವಿಶ್ವಾಸ ಇದೆ ವಿಶ್ವಾಸ ಇದೆ ಅಂದರೆ ಇನ್ನು ಆದೇಶ ಯಾವಾಗ ಬರಬೇಕು ಹೊರಗಡೆ ಅಲ್ಲ ಈಗ ಇವತ್ತೇ ಮೋಸ್ಟ್ಲಿ ಇವತ್ತು ನಾಳೆ ಸ್ಪೀಕರ್ ಅವರು ಅಧಿಕೃತ ಇದಕ್ಕೆ ಹೋಗ್ತಾರೆ ರಾಜ್ಯಯಾತ್ರೆಗೆ ಹೋಗ್ತಾರೆ ಮುಂಚೆ ಇದನ್ನೆಲ್ಲ ಆದೇಶ ಮಾಡಿ ಹೋಗ್ತಾರೆ ಹೌದೌದು ಇದು ಯಾಕಂದರೆ ಡೆಮೋಕ್ರಸಿ ಇದೆ ಅಲ್ವಾ ಆ ಅಧಿವೇಶನದಲ್ಲಾಗಿರುವಂಥದ್ದು ಅಧಿವೇಶನದಲ್ಲಿ ಆಗಿರುವಂಥದ್ದು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಅಧಿವೇಶನ ಅಂದರೆ ಆಡಳಿತ ಮತ್ತು ವಿರೋಧ ಪಕ್ಷ ಈಗ ಆಡಳಿತ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯವರು ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಲಾ ಮಿನಿಸ್ಟ್ರು ಸ್ಪೀಕರ್ ಅವರು ಡೆಪ್ಟಿ ಸ್ಪೀಕರ್ ಅವರು ವಿರೋಧ ಪಕ್ಷ ನಾವೆಲ್ಲ ಇದ್ದ ಮೇಲೆ ಬಿ ಎಸ್ ಸಿ ಮೀಟಿಂಗಲ್ಲಿ ಏನು ತೀರ್ಮಾನ ಅದು ಅಧಿವೇಶದಲ್ಲಿ ಅದೇ ನಡೆಯುವಂಥ ಹಾಗೆ ಅದೃಷ್ಟ ಅಂದರೆ ಇಡೀ ಸದನ ಸದನದ ಮೀಟಿಂಗ್ ಆದಂಗೆ ಇವತ್ತು ದೃಷ್ಟಿಯಿಂದ ಮುಂದೆ ಏನಾನ ಇದ್ದರೆ ಆ ಥರ ಕಾನೂನು ತೊಡಕುಗಳಿದೆ ಅದನ್ನು ರಾಟಿಫಿಕೇಷನನ್ನು ವಿಧಾನಸಭೆಯ ಒಳಗಡೆ ರಾಟಿಫಿಕೇಷನ್ ಮಾಡ್ಕೊಳೋಂಥದ್ದಕ್ಕೂ ಅವಕಾಶ ಇದೆ ಅದರಿಂದ ಇದೇನು ಕಾನೂನು ವಿರುದ್ಧ ಏನಲ್ಲ ಅದರಿಂದ ಸಕಾರಾತ್ಮಕವಾಗಿ ಮುಖ್ಯಮಂತ್ರಿಗಳು ಮತ್ತು ಸ್ಪೀಕರ್ ಅವರು ಸ್ಪಂದನೆ ಮಾಡಿದ್ದಾರೆ ಈ ಈ ಒಂದು ಆದೇಶ ಏನು ಮಾಡಿದ್ದಾರೆ ಅದನ್ನು ವಾಪಸ್ ಪಡೆಯುವಂಥದ್ದು ಆಗಿದೆ ಅಂತ ವಾಪಸ್ ಪಡೆಯುವಂಥದಕ್ಕೆ ಸಕಾರಾತ್ಮಕವಾಗಿದ್ದಾರೆ ಅಧಿಕೃತವಾಗಿ ಸ್ಪೀಕರ್ ಅವರು ಹೇಳಬೇಕು ಪಾಸಿಟಿವ್ ಆಗಿದ್ದಾರೆ ಎಲ್ಲರೂ ಕೂಡ ಮಾತಾಡಿದ್ರು ಎಲ್ಲರೂ ಕೂಡ ಪಾಸಿಟಿವ್ ತೆಗಿಬೇಕು ಅನ್ನೋ ದೃಷ್ಟಿ ಹೇಳಿರೋದ್ರಿಂದ ನನಗೆ ವಿಶ್ವಾಸ ನಿಮ್ಮ ಕಡೆಯಿಂದ